ನಿನ್ನ ತಾಯಿಗೆ ಒಂದ್ ದಿವಸ ಕೋಪ ಬಂತಲ್ಲ, ನಾವು ಕೇಳಿದ ಕ್ವಶನ್ಗೆ ಹೇಳ್ಕೊಟ್ಟು ಹೇಳ್ಸಿದ್ಯಲ್ಲ, 2 ತಿಂಗಳು ಎಷ್ಟು ನೀನು ಗೋರವಾಗಿ ಟೀಕೆ ಮಾಡ್ತಾ ಇದ್ಯಾ Varthur Santhosh ಬಗ್ಗೆ. ಅವಾಗ ಅವ್ರ ತಾಯಿಗೆ ನೋವು ಬಂದಿಲ್ವಾ? ಆ ತಾಯಿ ನಿನ್ಗೆ ತಾಯಿ ಅಲ್ವಾ? ನಿನ್ಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯನಾ?
ಅದು ಅವ್ರ ತಾಯಿದು ಒಂದು ಸ್ಟೇಟ್ಮೆಂಟ್ ಹೇಳೋರೆ, ಹಾಲು ತರ ಕಾಸಿಲ್ಲ ಅಂದೆ. ಇವನು ಹೇಳಿದ ನಾನು ಹಾರ್ಟ್ ಆಪರೇಷನ್ ಮಾಡಿಸಿದ್ದೆ ನನ್ನ ಮಗ ಅಂದ. ನಿಮ್ದೇನೋ ಮಂಜು ಫೌಂಡೇಶನ್ ಅಂತ ಆಯ್ತಾ? ನಿಮ್ದೇನೋ ಸಂಸ್ಕಾರದ ಫೌಂಡೇಶನ್ ಮಾಡ್ಕೊಂಡಿದ್ದೀರಾ? ಎಷ್ಟು ಹಾರ್ಟ್ ಆಪರೇಷನ್ ಮಾಡಿದೆ? ಯಾವ ಭಾರತ ರತ್ನ ಕೊಟ್ಟಿದ್ದಾರೆ ನಿಮಗೆ? ಯಾವ Yelahanka ರತ್ನ ಅಂತ ಕೊಟ್ಟಿದ್ದಾರೆ? ಇಲ್ಲ ಕರ್ನಾಟಕ ರತ್ನ ಕೊಟ್ಟಿದ್ದಾರಾ? ಇಲ್ಲ ತಾನೇ.
ಸರ್, ಇವತ್ತು ಒಂದು ವಾರ ಆಯಿತು. ಒಂದು ವಾರ ಆದ್ರೂ ಅವನು ಇಲ್ಲಿಗೆ ಬಂದಿಲ್ಲ. ನಿನ್ನೆ ಏನು ಮಾಡಿದ್ದಾನೆ, ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಅವ್ರ ತಾಯಿನ ಕುಣ್ಸಿ ಮಾತಾಡಿದ್ದಾನೆ. ಅವ್ನಿಗೇನು ನೈತಿಕತೆ ಇದೆ? ಅವ್ರ ತಂದೆ ಯಾರು, ಅವ್ರ ತಾತ ಯಾರು?
ಮಾಡಿ
ಪಾಣಿ ಎತ್ಕೊಂಬರ್ಬೇಕಿಲ್ಲಿ.
Yelahanka
ವಲಸೆ ಬಂದಿರೋನವನು, ಆಂಧ್ರದಿಂದ ವಲಸೆ ಬಂದಿರೋನವನು, ಪಾಣಿ ಎತ್ಕೊಂಬರ್ಬೇಕಿಲ್ಲಿ. ಆ ಪಾಣಿನಲ್ಲಿ ಗೊತ್ತಾಗುತ್ತೆ ಇವನು ಎಲ್ಲಿದ್ದ, ಇವ್ರ ಅಪ್ಪನ್ಯಾರು, ಅವ್ರ ಅಪ್ಪನ್ಯಾರು, ಅವ್ರ ಅಪ್ಪನ್ಯಾರು ಅಂತ ಪಾಣಿ ಎತ್ಕೊಂಬರ್ಬೇಕು. ಸರ್ಕಾರಿ ಹಾಸ್ಪಿಟ್ಲಲ್ಲಿ ಸುತ್ತಮುತ್ತ ಗ್ರಾಮಾಂತರದವ್ರು ನೂರಾರು ಜನ ಬರ್ತಾರೆ. ಡೈಲಿ 10 ಜನಕ್ಕೆ ಹೆರಿಗೆ ಹಾಸ್ಪಿಟ್ಲ್ ಬಂದಿಲ್ಲಿ ಮಗು ಎತ್ಕೊಂಡು ಹೋಗ್ತಾರೆ. ಇಲ್ಲಿ ಎತ್ಕೊಂಡು ಹೋಗೋರಲ್ಲ Yelahanka ವಾರಸ್ದಾರ ಆಗಲ್ಲ. ಅವ್ನು ನಾಚಿಕೆ ಮಾನ ಮರ್ಯಾದಿಲ್ಲ, ವಾರ ಆಯಿತು. ಇದನ್ನು ಖಂಡಿಸ್ತೀನಿ. ತಾಯಿನ ಬಿಡೋದು. ಇವಾಗ ನಾವು ಮಾತಾಡಿರಿ, ನಿಜ ಹೇಳಿದ್ದೀವಿ, ಧೈರ್ಯವಾಗಿ ಇಲ್ಲಿ ನಿಂತಿದ್ದೀವಿ Yelahanka ದಲ್ಲಿ. ಅವನು ನಾನು ಸತ್ಯ ಅಂತ ಹೇಳ್ತಾನೆ, ಸತ್ಯ ಹರಿಶ್ಚಂದ್ರನ ಇಲ್ಲಿ ಬಂದು ನಿಂತ್ಕೊಬೇಕಿಲ್ಲ, ಅವನು ಬಂದು ನಿಂತ್ಕೊಂಡಿಲ್ಲ. ಆಮೇಲೆ ಅವ್ರ ತಾಯಿಗೆ ಹೇಳಿದಾನಲ್ಲ, ಅವನು ತಾಯಿಗೆ ಕೂರ್ಸಿ ಮಾತಾಡ್ಸಿದಾನಲ್ಲ, ಅವ್ನಿಗೆ ನಾಚಿಕೆ ಆಗಲ್ವಾ? ತಾಯಿಗೆ ಏನೂ ಗೊತ್ತಿಲ್ಲ, ಬೃಹನ್ನಳೆ ಥರ ಈ ಕೆಲಸ ಮಾಡ್ತಾನೆ, ತಾಯಿನ ಮುಂದೆ ಬಿಟ್ಬಿಟ್ಟು.
ಬೃಹನ್ನಳೆ
ಅವ್ನಿಗೇನು ಗಂಡ್ಸಲ್ಲ ಅವನು. ಅವ್ನು ಬಂದು ಮಾತಾಡ್ಬೇಕು ತಾನೆ, ತಾಯಿಗೇನು ಗೊತ್ತಿಲ್ಲ. ಆ ಮುದ್ದತೆ ನೋಡಿದ್ರೆ ಗೊತ್ತಾಗತ್ತೆ. ಆ ವಿಡಿಯೋ ನೋಡಿದೆ, ಥೋ ನಾನೆಲ್ಲೂ ನೋಡಿಲ್ಲ ಇಂಥದ್ದು, ತಾಯಿನ ಮುಂದೆ ಬಿಟ್ಟು ಮಾತಾಡ್ಸ್ತಾವನೆ ಅವನು. ಬೃಹನ್ನಳೆ ಅವನು. ತಾಕತ್ತಿರ ನೀನು ಮಾತಾಡೋ, ನಿನಗೆ ಅಂದಿದ ತಕ್ಷಣ ತಾಯಿ ಕೈಗೆ ಹೇಳಿ ಮಾತಾಡ್ಸ್ತಾ ಇದೆಯಲ್ಲ. 7 ತಿಂಗಳಿಂದ ಸತತವಾಗಿ Varthur Santhosh ಅವ್ರ ತಾಯಿ ಎಷ್ಟು ನೊಂದಿರಬೇಕು. ಯಾಕೆ ಅವ್ರ ತಾಯಿ ಅಲ್ಲ? Varthur Santhosh ಅವ್ರ ತಾಯಿನೂ ನನ್ನ ತಾಯಿನೇ, ನಿನ್ನ ತಾಯಿನೂ ನನ್ನ ತಾಯಿನೇ. ಆ ಥರ ಭಾವನೆ ಇಟ್ಕೊಂಡು ಬೆಳ್ಕೊಂಬಂದಿರೋದು, ಅದು ನಮ್ಮ ಸಂಸ್ಕೃತಿ Yelahanka ದ್ದು. ನೀನೇನು ಮಾಡ್ತಾ ಇದೀಯಾ? ನಿನ್ಗೆ ನಾವು ಅಂದಿದ ತಕ್ಷಣ, ನಿನ್ಗೆ ನ್ಯಾಯ ಕೇಳಿದ ತಕ್ಷಣ ನಿನ್ಗೆ ಉರ್ದೋಯ್ತು, ತಾಯಿ ಕೈಗೆ ಹೇಳ್ಸ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ? ನಿನ್ನ ತಾಯಿಗೆ ಒಂದು ದಿವಸ ಕೋಪ ಬಂತಲ್ಲ, ನಾವು ಕೇಳಿದ ಕ್ವಶನ್ಗೆ ಹೇಳ್ಕೊಟ್ಟು ಹೇಳ್ಸಿದ್ಯಲ್ಲ, 2 ತಿಂಗಳು ಎಷ್ಟು ನೀನು ಗೋರವಾಗಿ ಟೀಕೆ ಮಾಡ್ತಾ ಇದ್ಯಾ Varthur Santhosh ಬಗ್ಗೆ. ಅವಾಗ ಅವ್ರ ತಾಯಿಗೆ ನೋವು ಬಂದಿಲ್ವಾ? ಆ ತಾಯಿ ನಿನ್ಗೆ ತಾಯಿ ಅಲ್ವಾ? ನಿನ್ಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯನಾ? ಇದು ಇಲ್ಲಿಗೆ ನಿಲ್ಸೋ, ತಾಕತ್ತಿದೆ ಇಲ್ಲಿ ಬಂದು ಮಾತಾಡು. ಅದು ಬಿಟ್ಟು ಬರೀ ಇದೆ ಹೂವು ಪೋಗಳು ಹಗಲು ರಾತ್ರಿ ಇದೇ ಆಗ್ಬಿಟ್ಟಿದೆ ಕೆಲಸ. ನಮಗೂ ನನ್ನ ಮಗ ನಿಂದು ವೀಡಿಯೋ ಮಾಡಕ್ಕೆ ನಮಗೆ ನಾಚಿಕೆ ಆಗ್ತೈತೆ. ಕೆಲ್ಸಕ್ಕೆ ಬರ್ದವ್ ನೀನು ಖಾಲಿ ಪಲಾವು, ನೀನು ಮಾಡಿ ಮಾಡಿ ನಮಗೆ ಬೇಜಾರತ್ತೆ.
ಖಾಲಿ.
ವೀಡಿಯೋ ನಿಲ್ಸ್ಬಿಡೋಣ ಅನ್ಕೊಂಡಿದ್ದೀವಿ, ವೀಡಿಯೋ ಮಾಡೋದೇ ಬೇಡ ಅನ್ಸ್ಬಿಟ್ಟೈತೆ. ನೀನು ಮುಂದಕ್ಕೆ ಬರಲ್ಲ ಏನಿಲ್ಲ, ಸುಮ್ಮನೆ ಅಲ್ಲೆಲ್ಲ ಗುಹೆನಲ್ಲಿ ದೂರ್ಕೊಂಡು ಮನೆಯೊಳಗೆ ದೂರ್ಕೊಂಡು ವೀಡಿಯೋ ಮಾಡೋದಲ್ಲ. ತಾಕತ್ತಿರೋ ಬಾಯಿ ಇಲ್ಲಿ. ಏನಣ್ಣ?
Yelahanka ಅಂದರೆ ತಂದೆ ಆದ ಇತಿಹಾಸ ಇದೆ. Yelahanka ದಲ್ಲಿ ಯಾರೇ ತಂದೆ ತಾಯಿ ಇಲ್ಲೇ ವಾರಸ್ದಾರ್, ಇಲ್ಲೇ ಹುಟ್ಟು ಬೆಳೆದವರು YC YK YM ಅಂತ ಹೆಸರಿರ್ತದೆ. ನಿಂದೇನಾರು ಮೂಲ ರೀತಿ ಇಲ್ಲೇ ಹುಟ್ಟು ಬೆಳೆದಿದ್ರೆ ಅದ್ರ ದಾಖಲಾತಿ ಕೊಡು. ಇಲ್ಲ ಯಾರು ನಮ್ಮ ಹೆಸರುಗಳು ಕೇಳಿದ್ರೆ ನಮ್ಮ ಪ್ರಕಾಶನೇ ಕರ್ಕೊಂಬಂದು ತೋರಿಸ್ತಾರೆ. ಗುರು ಅಂದರೆ ಅವ್ರ ಮನೆ ಕರ್ಕೊಂಬಂದು, ನಿಮ್ದು ಎಲ್ಲಿದೆ ಮನೆ? ಇಲ್ಲಿ ವೈಯಕ್ತಿಕವಾಗಿ ನೀನು ಇಲ್ಲೇ ವಾಸ ಅಂದ್ರೆ ಬಾಡಿಗೆ ಮನೆಗಿರೋರೆಲ್ಲ Yelahanka ದವ್ರು ಆಗಲ್ಲ.
ಸರ್ಕಾರಿ ಆಸ್ಪತ್ರೆಗೆ ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ವಲಸೆ ಬಂದಿರೋರು, ಮಗ್ಗಾನಿಯವ್ರು ಯಾರ್ಯಾರು ಹೆರಿಗೆ ಹೇಳ್ತಾರೆ, ಅವ್ರೆಲ್ಲರೂ Yelahanka ನಿವಾಸಿಗಳು ಆಗಲ್ಲ, ವಾರಸ್ದಾರ ಹಾಕಲ್ಲ. Yelahanka ತಂದೆ ಅತಿ ಇದೆ. ಅದಕ್ಕೆ ಸರ್ಕಾರಿ ಆಸ್ಪತ್ರೆ ಕಟ್ಟಿದ್ದೆ ಸಾರ್ವಜನಿಕ ಹೆರಿಗೆ ಆಸ್ಪತ್ರೆ ಅಂತ. ಹೆರಿಗೆಯಲ್ಲಿ ಹುಟ್ಟಿದ ಮಕ್ಕಳಿಗೆ ಅವ್ರ ವಾರಸ್ದಾರ ಯಲಹಂಕದವ್ರು ಆಗಲ್ಲ. ಅದು ಅವ್ರ ತಾಯಿದು ಒಂದು ಸ್ಟೇಟ್ಮೆಂಟ್ ಹೇಳೋರೆ, ಹಾಲಿಗೆ ಥರ ಕಾಸಿಲ್ಲ ಅಂದರೆ. ಇವನು ಹೇಳಿದ ನಾನು ಹಾರ್ಟ್ ಆಪ್ರೇಷನ್ ಮಾಡಿಸಿದ್ದೆ ನನ್ನ ಮಗ ಅಂದೆ. ನಿಮ್ದೇನೋ ಮಂಜು ಫೌಂಡೇಶನ್ ಅಂತ ಐತಾ? ನಿಮ್ದೇನೋ ಸಂಸ್ಕಾರದಲ್ಲಿ ಒಂದು ಫೌಂಡೇಶನ್ ಮಾಡ್ಕೊಂಡಿದ್ದೀರಾ? ಎಷ್ಟು ಹಾರ್ಟ್ ಆಪ್ರೇಷನ್ ಮಾಡಿದೆ? ಯಾವ ಭಾರತ ರತ್ನ ಕೊಟ್ಟಿದ್ದಾರೆ ನಿನಗೆ? ಯಾವ Yelahanka ರತ್ನ ಅಂತ ಕೊಟ್ಟಿದ್ದಾರೆ? ಇಲ್ಲ ಕರ್ನಾಟಕ ರತ್ನ ಕೊಟ್ಟಿದ್ದಾರಾ? ಇಲ್ಲ ತಾನೇ. ಹಾರ್ಟ್ ಆಪ್ರೇಷನ್ ಮಾಡಿ ದೊಡ್ಡ ಮನುಷ್ಯ ಅಂದಮೇಲೆ ನಿಂದೊಂದು ಫೌಂಡೇಶನ್ ಇರಬೇಕು. ಇಲ್ಲ,
ತಾಯಿ ಹಾಲು ತೊಗೊಂಬಂದ್ರೆ ಕಾಸಿಲ್ಲ ಅಂತ ಯೋಗ್ತಿ ನಿನಗಿಲ್ಲ, ನೀನು ಹಾರ್ಟ್ ಆಪ್ರೇಷನ್ ಮಾಡ್ತೀಯನ?
ನನ್ನ ಮನೆಗೆ ಕಾಸು ಕೊಡಲ್ಲ, ದುಡಿಯಲ್ಲ ಅಂತಾರೆ.
ತಾಯಿಗೆ ಹೇಳ್ಕೊಡಂಗಿದ್ರೆ ಕರೆಕ್ಟಾಗಿ ಹೇಳ್ಕೊಡ್ರಿ. ಅವ್ನು ಯಾವನ ವೀಡಿಯೋ ಮಾಡ್ದವನು, ನಾಚಿಕೆ ಆಗಲ್ವಾ ನಿಮಗೆ? ಅವ್ನ ತಾಯಿನೇ ಹೇಳ್ತಾರೆ ಕೆಲ್ಸಕ್ಕೂ ಆಗಲ್ಲ, ಸೋಂಬೇರಿ, 1 ರೂಪಾಯಿ ಸಂಪಾದನೆ ಇಲ್ಲ ಅಂದ್ಬಿಟ್ಟು. ಹಾರ್ಟ್ ಆಪ್ರೇಷನ್ ಏನು ಅದು? ಮಾತಾಡಾಗ ಕರೆಕ್ಟಾಗಿ ಮಾತಾಡಬೇಕು. ನಾನು ಏನು ಸಹಾಯ ಮಾಡಿದ್ದೀನಿ ಮನಸ್ಫೂರ್ತಿಯಾಗಿ ಹೇಳಬೇಕು, ಅದನ್ನು ದಾಖಲೆ ಇಟ್ಕೊಬೇಕು. ಹಾರ್ಟ್ ಆಪ್ರೇಷನ್ ಅಂದ್ರೆ ಏನು 2,000 ರೂಪಾಯಿ 3,000 ರೂಪಾಯಿಗೆ ಆಗುತ್ತಾ? ಮಾತಾಡೋದು ಒಂದು ಇರಬೇಕು. ಏನು ಗೊತ್ತಿಲ್ಲ ತಾಯಿ, ಅದು ನನ್ನ ತಾಯಿ ಇದ್ದಂಗೆ. ಯಾವ ಸೋಷಿಯಲ್ ಮೀಡಿಯಾನೂ ಗೊತ್ತಿಲ್ಲ, ಯಾವ ಟಿವಿನೂ ಗೊತ್ತಿಲ್ಲ. ಆ ತಾಯಿಗೆ ಸುಮ್ಮನೆ ಕರ್ಕೊಂಬಂದು ಕುಣಿಸ್ಬಿಟ್ಟು ನನ್ನ ಮಗನಿಗೆ ಅದಾಗ್ತದೆ ಇದಾಗ್ತಿದೆ ಅಂತ ತಾಯಿ ಕೈಗೆ ಹೇಳ್ತಲ್ಲ, ನಾಚಿಕೆ ಆಗಲ್ಲ?
ಸುಮ್ಮನೆ ತಂದು ಕುಣ್ಸಿರೋದು. ಏನೂ ಇಲ್ಲ, ನಿಮ್ಗೇನೂ ಮಾಡಲ್ಲ. ಉತ್ತರ ಕೊಡ್ತಾ ಇದ್ದೀವಿ, ಪ್ರತಿ ಉತ್ತರ ಕೊಡ್ತಾ ಇದೀವಿ ಅಷ್ಟೇ.
ಎಲ್ಲೆಲ್ಲ ಹೋಗ್ತಿಯಲ್ಲ, ಬಾರ ವಾರ ಆಯಿತು, ವಾರ ಆಯಿತು, Yelahanka ಕ್ಕೆ ಬಂದು ಮಾತಾಡಬಾರ ಅಂದ್ಬಿಟ್ಟು.
ಎಲ್ಲ
ಸರ್ ಅವ್ನು ತಾಕತ್ತಿರ್ರೆ, ಅವ್ನು ಓಪನ್ ಸ್ಟೇಟ್ಮೆಂಟ್ ನಾನು ಕೊಡ್ತೀನಿ, ಅವನಿಗೆ ಓಪನ್ ಆಗಿ ಚರ್ಚೆ ಮಾಡಿ, ಅವನು ಬರಲಿ, ನಾವು ಬರ್ತೀವಿ ಇದೇ ಜಾಗದಲ್ಲಿ. ಅವನೇ ಡೇಟ್ ಫಿಕ್ಸ್ ಮಾಡಲಿ, ಅವನೇ ಟೈಮ್ ಫಿಕ್ಸ್ ಮಾಡಲಿ, Yelahanka ದಲ್ಲಿ ಬಂದು ಅವನೇ ಚರ್ಚೆ ಮಾಡಲಿ, ಕರೀಲಿ. ಆ ಎಲ್ಲರಿಗೂ ಸ್ವಾತಂತ್ರ್ಯ ಇದೆ ಚರ್ಚೆ ಮಾಡೋಕ್ಕೆ. ನಾವು ಅವ್ನು ಇಲ್ಲ ಅಂತ ಇದೀವಲ್ಲ, ಅವ್ನು ಹುಟ್ಟಿದೀನಿ ಅಂತ ಹೇಳೋಣ, ಇಲ್ಲಿ ಬಂದು ಚರ್ಚೆ ಮಾಡಲಿ. ನಾನು ಬರ್ತೀನಿ ಈ ದಿವಸ, ಈ ಟೈಮಲ್ಲಿ ನಾನು ಬರ್ತೀನಿ, ಬರ್ರಿ ಅಂತ ಕರೀಲಿ. ವಾರ ಆಯಿತು, ಲಾಸ್ಟ್ ಟೈಮ್ ಕರ್ಕೊಂಬಂದು ಕೊಡ್ತೀವಿ. ಬೃಹನ್ನಳೆ ಪಟ್ ಮಾಡ್ತಾ ಇದ್ಯಾ ನೀನು, ಬಾರ ತಾಕತ್ತಿರ ಬಂದು ನೋಡ್ಸ ನಿಂದು ಏನಂತ ಅಂದ್ಬಿಟ್ಟು. ಎತ್ಕೊಂಬರ ಪಾಣಿನ, ಎಲ್ಲಿ ನಿಮ್ದು ತಲ್ತಳ ಅಂತದ್ದು ಬರ್ತಿದೆ ಬರ. ನೀನೇ ಹೇಳಿದ್ದು ಹಾಕೊಂಡಿದ್ದೆ ಫೇಸ್ಬುಕ್ಕಲ್ಲಿ, ಬೆಂಗ್ಳೂರ್ಗೆ ವಲಸೆ ಬಂದಿದ್ದೀವಿ ನಾವು, ಇಲ್ಲಿ ಪಾಠ ಕಲಿಸ್ತು ಬೆಂಗಳೂರು ಅಂತ ಇದೆಯಾ?
ಗೌರಿಬಿದನೂರು, ತೊಂಡೆಬಾವಿ ಈ ಕಡೆಯಿಂದ ಬಂದಿರೋರೆಲ್ಲ Yelahanka ದ ವಾರಸ್ದಾರ ಆಗಲ್ಲ.
ಹಾಂ, ಆಗಲ್ಲ.
Yelahanka ದಲ್ಲಿ ಹುಟ್ಟು ಬೆಳೆದು ನಿಮ್ಮ ತಂದೆ ತಾತರದು ವಾರಸ್ದಾರ ಪಾಣಿ ಎಲ್ಲ ಇರಬೇಕು.
ಏನು ಇವ್ನಿಗೆ ತಾಯಿ ಎಲ್ಲರಿಗೂ ತಾಯಿನೇ, ತಾಯಿ ಉಗಿಬೇಕು ಫಸ್ಟ್ ಇವನಿಗೆ, ಕೆಲ್ಸಕ್ಕೆ ಹೋಗ ಫಸ್ಟ್ ಅಂದ್ಬಿಟ್ಟು. ಕೆಲಸ ಕಾರ್ಯ ಎಲ್ಲ ಏನಿಲ್ಲ, ಯಾವಾಗ ನೋಡೋ ಅವ್ನು ಸರಿ ಇಲ್ಲ ಇವ್ನು ಸರಿ ಇಲ್ಲ, ಹೊರ್ತು ಸಂಜೆ ಬೆಳಿ ಡೈಲಿ ಹತ್ತಾಕ್ತಾನೆ.
Varthur Santhosh ಆಗರ್ಭ ಶ್ರೀಮಂತ, 200 ಕೋಟಿ ಹೊಡಿ ಅವ್ರ ಅಪ್ಪನ ಆಚೆ ತಿಂದಿರೋದು. ಅವ್ನು ಅವತ್ತು ಹೇಳೋನೆ, ನಮ್ಮ ಅಪ್ಪನ ಗುಟ್ಟಿರೋ ಯಾರಾಗ ನಾನು ಅನುಭವಿಸ್ತಾ ಇದ್ದೀನಿ, ನಮ್ಮ ಅಪ್ಪನ ನೀವು ಯಾರು ಮಿಂಡ್ರು ಗುಡ್ದವ್ರು ಇದ್ರೆ ಬನ್ನಿರಿ ನಾವು ತೋರಿಸ್ತೀವಿ ಅಂತ ಹೇಳಿದ್ದು.
ಹಾಂ ಹಾಂ ಹಾಂ,
ಅವತ್ತೇ ಹೇಳಿದ್ದೆ ನಾನು. ಅವ್ನು ಸಾಹುಕಾರ, ಆಗರ್ಭ ಶ್ರೀಮಂತ. ಒಂದು ವೇಳೆ ಇವ್ರಿಗೆ ಊಟ ತಿಂಡಿ ಖರ್ಚಿಗೆ ಬಟ್ಟೆ ಎಲ್ಲ ಕೊಡ್ತಿದ್ರೇನೆ ನಿಂತೋಗಿರ್ಬೇಕು, ಅದಕ್ಕೆ ಅವ್ರ ಮೇಲೆ ಆಪಾದನೆ ಮಾಡ್ಬೋದು.
ಇಂಥೋಗಿರ್ಬೇಕು ಇವನಿಗೆ. ಏನೋ ವರ್ತೂರು ಸಂತೋಷ್ ದುಡ್ಡು ಕೊಟ್ಟಿಲ್ಲೇನೋ ಈ ನಡುವೆ ಅವನಿಗೆ, ಅದಕ್ಕೆ
ದುಡ್ಡು ಕೊಟ್ಟಿರೋ ಅಷ್ಟೇ. ಅದಕ್ಕೆ ಬಿಗ್ ಬಾಸ್ಗೆ ಹೋಗೋರಲ್ಲ, ಇದು ಮಾಡ. ಬಿಗ್ ಬಾಸ್ ಮೇಲೆ ಬಂದಮೇಲೆ ಅವ್ರ ಕಡೆಯಿಂದ ಕೇಸ್ ಹಾಕ್ಸ್ತೀವಿ, ಮಾನನಷ್ಟ ಮೊಕದ್ದಮೆ ಮೇಲೆ ಅವ್ರ ಕಡೆ ಕೇಸ್ ಹಾಕ್ಸ್ತೀವಿ. ಇದೇನಿಲ್ಲ. ವರ್ತೂರ್ Santhosh ಆಗರ್ಭ ಶ್ರೀಮಂತರ, ಅವ್ನಿಗಿರೋ ಕೋಟ್ಯಾಧೀಶ್ವರ ಅಂತ ಡಿಕ್ಲೇರ್ ಆಗಿದೆ.
ಇಂಥ ಲಜ್ಜಿಗೆಟ್ಟು ಬಾಳು Yelahanka ದಲ್ಲಿ ಯಾರೂ ಬಾಳಲ್ಲ. ಕಳ್ಳನ ಥರ ಓಡಾಡ್ತಾವನೆ, ಇಲ್ಲಿ ಬರ್ತಾ ಇಲ್ಲ ಅವನು. ಇಲ್ಲಿ ಬಂದು ಮಾತಾಡಲಿ, ಚರ್ಚೆಗೆ ಆಹ್ವಾನ ಕೊಡ್ತೀನಲ್ಲ ನಾವು, ಅವನೇ ಕೊಡಲಿ ಆಹ್ವಾನ, ಇಂಥ ಟೈಮಲ್ಲಿ Yelahanka ಕ್ಕೆ ಬರ್ತೀನಿ, ಇಂಥ ನಾನು ಬಹಿರಂಗ ಚರ್ಚೆಗೆ ನಾನು ಸಿದ್ಧ ಇದ್ದೀನಿ ಅಂತ ಹೇಳಿ ನಾವು ಬಂದು ನಿಂತ್ಕೊಂತೀವಿ. ದಾಖಲೆ ಹೋಗೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕೇಳಬೇಕಂತ ಡೈಲಿ 10 ಜನಕ್ಕೆ ಹೆರಿಗೆ ಆಗ್ತೈತೆ, ಅಲ್ಲೋಗಿ ಕೇಳೋಣ ನೀವು. ನಿಮಗೆ ತಾಕತ್ತಿದ್ರೆ ಬಂದು ಇದು ಮಾಡು, ಒಬ್ಬ ತಾಯಿ, ಅಮಾಯಕ ತಾಯಿ, ನಿಮ್ಮ ತಾಯಿ ಕಷ್ಟ ಬಿಟ್ಟು ಸಾಕ್ತಾರೆ. ಅದು ನಿಮ್ಮ ತಾಯಿ ನೋಡ ಫಸ್ಟು. ಮೊನ್ನೆನೇ ಹೋದ ವೀಡಿಯೋದಾಗ ಹೇಳ್ದೆ, ನೀನು ವೀಡಿಯೋ ಮಾಡ್ಬಿಟ್ಟು ನಮಗೆ ನಾಚಿಕೆ ಆಗುತ್ತೆ. ಕೆಲ್ಸಕ್ಕೆ ಬರೋ ನೀನು ಮಾಡಿದ್ರೆ ನಮ್ಗೆ ಮಾನ ಮರ್ಯಾದೆ ಓದ್ತೈತೆ, ನಮ್ಗೆ 108 ಕೆಲಸ ಐತೆ, ಟಾಂಗ್ ಕೊಡ್ತೀಯ ನಿನ್ನ? ಲೇ ಅದು ಯಾವ್ದೋ ಚಾನಲ್ ಇಕ್ಕೊಂಬಿಟ್ಟು ನೀನು ವೀಡಿಯೋ ಮಾಡ್ಬಿಟ್ಟು ಏನು ಭಯ ಬಿದ್ದುಬಿಡ್ತೀವೇನಾ?
ಯೂಟ್ಯೂಬು ಇದು
ಲೇ ಎಲ್ಲ ನೋಡ್ಕೊಂಡೇ ಬಂದಿರೋದು 16 17 ನಾವು ಸೋಷಿಯಲ್ ಸರ್ವೀಸಲ್ಲಿ ನಿನ್ನಂತ ಬೇಜಾನ್ ಜನ ನೋಡಿದ್ದೀವಿ ಖಾಲಿ ಪಲಾವ್ಗಳನ್ನ. ಏನೋ ಅವ್ನು ವೀಡಿಯೋದಲ್ಲಿ ಹಾಕ್ಬಿಟ್ಟು ನಾನು ಫೋಟೋ ಹಾಕ್ಬಿಟ್ರೆ ಏನೋ ಮಾಡ್ತೀಯ ನೀನು? ಏನು ನನ್ನ ಫೋಟೋ ಹಾಕ್ಬಿಟ್ಟು ಏನು ಭಯ ಬಿದ್ದುಬಿಡ್ತೀವ? ನೀನು 100 ವೀಡಿಯೋ ಮಾಡು, ತಲೆ ಕೆಡ್ಸ್ಕೊಳಕ್ಕಲ್ಲ. ನಾವು ಕರೆಕ್ಟಾಗಿ ಇರೋದಕ್ಕೆ ಬಂದು ಇಲ್ಲಿ ನಿಂತಿದ್ದೀವಿ. ನಿಂತರ ಏಡಿ ಎಲ್ಲ ಅಲ್ಲೆಲ್ಲ ರೂಮಲ್ಲಿ ಕುಂತ್ಕೊಂಡು ಮಾತಾಡೋದು, ಮನೆನೇ ಕುಂತ್ಕೊಂಡು ಮಾತಾಡೋದು. ಆ ಮುದ್ದತೆ ತಾಯಿ ಮಾತಾಡ್ತಾರೆ, ನನಗೆ ಎರಡು ಕೈ ಮುಗಿಬೇಕನ್ಸ್ತದೆ. ಇವ್ನು ಬಂಡವಾಳ ಅವರೇ ಹೇಳ್ತವ್ರೆ, ಹಾಲು ತಗೊಂಬರಕ್ಕೆ ಆಗ್ತಿಲ್ಲ, ಕೆಲ್ಸಕ್ಕೂ ಹೋಗಲ್ಲ.
ಮನೆಗೆ ಬಂದು ಎಷ್ಟೋ ತಿಂಗಳಾಯ್ತು, ನಮ್ಮ ಮನೆಗೆ ಬರ್ತಾ ಇಲ್ಲ ಅವನು, ಎಲ್ಲಿ ಎಲ್ಲಿ ಹೋಗ್ತಾನೋ, ದುಡ್ಡು ತಂದು ಕೊಡಲ್ಲ, ಕೂಲಿ ಮಾಡಲ್ಲ, ಎಲ್ಲ ಹೇಳ್ತಾರೆ.
ಹಾಂ ಹಾಂ ಅವ್ರ ತಾಯಿ ಇವತ್ತು ಕೆಲ್ಸಕ್ಕೆ 10,000 ರೂಪಾಯಿ ಕೂಲಿಗೆ ಹೋಗ್ತಾ ಇದೀನಿ ನಾನು ಅಂತ ಹೇಳ್ತವ್ರೆ.
ಅವರೇ ಹೇಳ್ತಾರೆ ನಾವು ಬಡವರು, ಬಾಡಿಗೆ ಮನೆಗಿರೋರು ಸ್ವಂತ.
10,000 ರೂಪಾಯಿ ಬಾಡಿಗೆ ಮನೆನಾಗಿದ್ದೀನಿ ಅಂತಾನೆ. ಸ್ವಂತ ಮನೆ ನೋಡೋಕೆ ಯೋಗ್ತಿಲ್ದವನು ಹಾರ್ಟ್ ಆಪ್ರೇಷನ್ ಮಾಡ್ತಾನೆ. ಇದು ನಾವು ನಂಬ ಮಾತಾ ಅಲ್ಲ. ನೀನು ಯಾರ ಎಂಜಲ್ ದುಡ್ಡುಗಳಿಗೆ ನಮ್ಮೂರ ಹೆಸ್ರನ್ನ ಅಡ್ಡಿಕೊಂತ ಇದ್ಯಾ? ನಾಚಿಕೆ ಆಗೋಲ್ಲ ನನ್ನ ಮಗ ನಿನಗೆ. ವಾರ ಆಯ್ತು ಇನ್ನೂ ಬಂದಿಲ್ಲ. ಚಾಲೆಂಜ್ ಹಾಕಿ ನಾವು ಏನು ಹೇಳ್ತಾನೆ, ವೀಡಿಯೋ ಮಾಡೋರು ನಂದು ಯಲಹಂಕದವ್ರು ವೀಡಿಯೋ ಮಾಡೋರೆ ಅವ್ರ ದೇವ್ರು ಒಳ್ಳೇದಿಕ್ಲಿ ಅಂತ. ನಾವು ದೇವ್ರು ಒಳ್ಳೇದು ಮಾಡಿದ್ಕೆ ನಾವು 4 ಜನಕ್ಕೆ ಸಹಾಯ ಮಾಡ್ತಾ ಇದೀವಿ.
ಆಂಜನೇಯ ಸ್ಟ್ಯಾಚು ಅಂತ ಕೇಳಿದ್ರೆ ಇದೆ, ಇದೆ ಆಂಜನೇಯ.
ಹಾಂ, ಆಂಜನೇಯ ಸ್ಟ್ಯಾಚು.
ಎಲ್ಲೋ ಮುಳುಬಾಗಿಲು ಆಂಜನೇಯನಲ್ಲ, ಈ ಆಂಜನೇಯ ಇಲ್ಲೇ ಇದೆ, ಇಲ್ಲೇ ಇದೆ.
ಹಾಂ, ಇಲ್ಲಿ ಬರಲಿ, ಇಲ್ಲಿ ಬರಲಿ. ಇವನೊಬ್ಬನಿಗೆ ಅಲ್ಲ ತಾಯಿ ಇರೋದು, ಎಲ್ಲರಿಗೂ ತಾಯಿ, ಎಲ್ಲರಿಗೂ ತಾಯಿ ಇದ್ದಾರೆ. ಆ ಎಲ್ಲಾರ ತಾಯಿನೂ ನಮ್ಮ ತಾಯಿನೇ, ನಮ್ಮ ತಾಯಿನೂ ಎಲ್ಲರಿಗೂ ತಾಯಿನೇ. ಇವನು ಹಂಗಲ್ಲ, ಇವ್ರ ಅಮ್ಮಗೆ ಹೇಳ್ಕೊಟ್ಟು ಮಾಡ್ಸವನೆ. ಏನೋ ನೀನೊಬ್ಬನಿಗೆ ತಾಯಿ ಇರೋದು? ಸಂತೋಷ್ ಅವ್ರ ತಾಯಿ ಇಲ್ವಾ? ಎರಡು ತಿಂಗಳಿನೇ ಸತತವಾಗಿ ನೀನು ಹಿಂದಿಂದೆ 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 ಅವ್ನು ಸರಿ ಇಲ್ಲ, ಡ್ರಗ್ ಅಡಿಕ್ಟ್. ಅವ್ರ ತಾಯಿಗೆ ಎಷ್ಟು ನೋವಾಗಿರ್ಬೇಕು? ಹಾಂ, ಇವನ್ 4 ದಿವ್ಸಕ್ಕೆ ನಿನಗೆ ಉರ್ದೋಗ್ಬಿಡ್ತು, ನಿಮ್ಮ ತಾಯಿ ಕೈಗೆ ಹೇಳಿಸ್ತಾ ಇದೆಯಲ್ಲ, ಆ ತಾಯಿಗೆ ಎಷ್ಟು ನೋವಿರ್ಬೋದು?
ಇಲ್ಲ ನಿನ್ನ ತಂಗಿನೋ ಯಾರೋ ನೆಂಟರನ್ನ ಕೊಟ್ಟಿದ್ರೆ ವರ್ತೂರಿಗೆ ಇಲ್ಲವಲ್ಲ, ಅವನ ವೈಯಕ್ತಿಕ ವೈಶ್ಯ ಡೈವರ್ಸ್ ಆರ ಅವ್ರು ಕೇಳ್ಕೊಂತಾರ ಅತ್ತೆ ಮಾವರು ಅವ್ರಿಗೆ, ಅದು ವೈಯಕ್ತಿಕ ಇದ್ದಾಳಿಗೆ ಆ ಪರ್ಸ್ನಲಲ್ಲಿ ಇಂಟರ್ಫಿಯರ್ ಹಾಕಿ ನಿಮ್ಗೆ ಹಕ್ಕಿಲ್ಲ.
ಹಾಂ, ಇಲ್ಲ. ಹಾಂ ಹಾಂ,
ಅವ್ರ ವೈಯಕ್ತಿಕ
ಇವೆಲ್ಲ ನೋಡು, ಈ ಖಾಲಿ ಪಲಾವ್ ಕೆಲ್ಸಗಳು ಬಿಟ್ಬಿಟ್ಟು ದುಡ್ಕೊಂಡು ತಿನ್ನೋದು ನೋಡು. ತಾಯಿ ತಾನೇ ನೋಡು, ನಿಮ್ಮ ತಾಯಿ ನೋಡಿದ್ರೆ ವಯಸ್ಸಾಗಿದೆ, ದುಡ್ದುಬಿಟ್ಟು ನಿಮ್ಮ ತಾಯಿಗೆ ಸಾಕು, ಆಮೇಲೆ ಊರವ್ರದ್ದು ನೋಡಿ ಅಂತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಅನ್ಕೊಂಡು ನಿಮ್ಮ ತಾಯಿ ಇವಾಗ ಕಷ್ಟ ಬೀಳ್ತವ್ರೆ, ಇನ್ನೊಂದು ಮನೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಆ ಯಾವ ಮಟ್ಟಕ್ಕೆ ಇಕ್ಕಿದ್ಯಾ ನೀನು?
ಕಾರ ಕೂತ್ಕೊಂಡು ಓಡಾಡು.
ಫಸ್ಟ್ ಅದನ್ನ ನೋಡ. ಅವರು ಇವಾಗ ನೀನು ಮಾತಾಡಿದ ತಕ್ಷಣ ಸಂತೋಷನ ಬಡವನಾಗಲ್ಲ. ನೀನು ಬಡವನಾಗಿದ್ಯಾ ಅಂತ ಹೇಳಿ ನೀನು ಶ್ರೀಮಂತ ಆಗ್ನಕ್ಕೆ ಏನು ಕಷ್ಟ ಬೀಳ್ತಾ ಇದೆ, ಕಷ್ಟ ಬೀಳು, ಯಶಸ್ಸಿಗೆ ಹೋಗು. ಯಾನೋ ನೀನು ಇರೋನಲ್ಲಿ ಹೇಳಿದ ತಕ್ಷಣ ಅವ್ರೇನು ಬಡವರಾಗಲ್ಲ. ನಿಮ್ಮ ತಾಯಿ ಕಷ್ಟ ಹೇಳ್ತವ್ರೆ, ಮಾಧ್ಯಮದ ಮುಂದೆ ನಿಮ್ಮ ತಾಯಿನೇ ಹೇಳೋರಲ್ಲ, ಅದನ್ನು ತೀರ್ಸು ಫಸ್ಟು. ಅದು ಬಿಟ್ಬಿಟ್ಟು ಸುಮ್ಮನೆ ಕೌಂಟ್ರ್ ಕೊಡೋಕೆ ಅದೊಂದು ಇದೊಂದು ಮಾತಾಡೋಲ್ಲ, ಯಾರೂ ತಲೆ ಕೆಡ್ಸ್ಕೊಳಲ್ಲ. ನೀನು ಯಾವಾಗ ಬೇಕಾದ್ರೂ ಬಹಿರಂಗ ಚರ್ಚೆ ಕರಿ, ನಾವೆಲ್ಲ ಸಿದ್ಧರಾಗಿದ್ದೀವಿ, ಕುಂತು ಮಾತಾಡೋಣ. ನೀನು.